ಹಾಯ್ ಟಾಮ್ ಆ್ಯಂಡ್ ಜೆರೀಸ್, ಎಲ್ಲರಿಗೂ ಶುಭೋದಯ ಆ್ಯಂಡ್ ಹ್ಯಾಪಿ ನವರಾತ್ರಿ. ಯಾರೆಲ್ಲ ನವರಾತ್ರಿ ಹಬ್ಬನ ಆಚರಿಸ್ತಾ ಇದ್ದೀರಾ? ಎಲ್ಲರೂ ಆಚರಿಸ್ತಿರ್ತೀರಾ ಅಲ್ವಾ? ಹಾಗೆ ನಾನು ಕೂಡ ಆಚರಿಸ್ತಾ ಇದ್ದೀನಿ. ನವರಾತ್ರಿ ಅಂದರೆ ನಮಗೆ, ಅಂದರೆ ಹೆಣ್ಮಕ್ಳಿಗೆ ತುಂಬಾ ಸ್ಪೆಷಲ್ಲು. ಯಾಕಂದರೆ ದುರ್ಗಾದೇವಿ ಸ್ವರೂಪವಾದ ಒಂಬತ್ತು ದೇವಿಗಳನ್ನು ಈ ನವರಾತ್ರಿಯಲ್ಲಿ ಪೂಜಿಸಲಾಗುತ್ತೆ. ನವರಾತ್ರಿಯ ಮೊದಲನೇ ದಿನವಾದ ಇಂದು ಶೈಲಪುತ್ರಿ ದೇವಿಯನ್ನು ಆರಾಧಿಸುತ್ತಾರೆ. ಶೈಲ ಎಂದರೆ ಪರ್ವತ. ಹಿಮಪರ್ವತರಾಜನ ಮಗಳಾದ್ದರಿಂದ ಶೈಲಪುತ್ರಿ ಎಂಬ ಹೆಸರು ಬಂತು. ಈ ಶೈಲಪುತ್ರಿ ದೇವಿಯನ್ನು ಬಿಳಿ ಬಣ್ಣದಿಂದ ಅಲಂಕರಿಸಲಾಗುತ್ತೆ. ಹಾಗಾಗಿ ಹೆಣ್ಮಕ್ಳು ಕೂಡ ಬಿಳಿ ಉಡುಗೆಯನ್ನು ತೊಟ್ಟು ದೇವಿಯನ್ನು ಆರಾಧಿಸೋದು ಪ್ರತೀಕ. ಹಾಗೆ ನಾನು ಕೂಡ ಅದನ್ನೇ ಫಾಲೋ ಮಾಡಿದೆ. ದುರ್ಗಾ ಅಂದ್ರೇ ಮನಸ್ಸಿಗೆ ನೆಮ್ಮದಿ, ಸಮಾಧಾನ. ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವಿ ದರ್ಶನ ಮಾಡಿ ಬಂದಿದ್ದು ತುಂಬಾ ಖುಷಿಯಾಯಿತು. ನಾಳೆ ಮತ್ತೆ ಸಿಗೋಣ. ಓಂ ದುಂ ದುರ್ಗಾಯೇ ನಮಃ.